ಅಂದರೆ ನೀವು ಪ್ರಾಪರ್ ಬ್ಯಾಂಗ್ಳೂರಲ್ಲ?
ಇಲ್ಲ ಸರ್, ನಾನು ಶಿವಮೊಗ್ಗದವಳು,
ಹೌದಾ? ಎಲ್ಲಿ ಮೇಡಮ್ ಶಿವಮೊಗ್ಗ?
ರವೀಂದ್ರನಗರ್.
ಹೌದಾ? ಅಂದರೆ ಬ್ಯಾಂಗ್ಳೂರ್ ಬಂದು ಎಷ್ಟು ವರ್ಷ ಆಯಿತು?
ಟ್ವೆಲ್ ಇಯರ್ಸ್ ಆಯಿತು.
ಟೂ ಇಯರ್ಸ್.
ನಮ್ಮ ಮನೆಯವರು ಸಾಫ್ಟ್ವೇರ್ ಇಂಜಿನಿಯರು. ನಾವು ಹೀಗೆ ತುಂಬ ಊರು ತಿರುಗ್ತಾ ಇದ್ವಿ. ಮ್ಯಾಂಗ್ಳೂರು, ಡೆಲ್ಲಿ, ಸಿಂಗಪೂರ್, ಒಮಾನ್, ಸೌದಿ ಎಲ್ಲ ಕಡೆ ತಿರುಗಿ ತಿರುಗಿ ಆಮೇಲೆ ನನಗೆ ಅನ್ನಿಸ್ತು ಒಂದು ಕಡೆ ಇರಬೇಕು. ಸೊ ಟೂ ತೌಸಂಡ್ ಟ್ವೆಲ್ಲಲ್ಲಿ ನಾನು ಇಲ್ಲಿ ಬಂದೆ. ಅವಾಗಿಂದ ಟ್ವೆಲ್ ಇಯರ್ಸಿಂದ ನಾವು ಇಲ್ಲೇ ಇದ್ವಿ. ಬ್ಯಾಂಗ್ಳೂರು ಬಂದಮೇಲೆ ನನಗೆ ಮಗು ಆಯಿತು.
ಸರ್ ಮೇಡಮ್, ನಿಮ್ಮ ವಿದ್ಯಾಭ್ಯಾಸ ಎಲ್ಲ ಶಿವಮೊಗ್ಗದೇನಾ?
ಹೌದು ಸರ್, ನಾನು ಫಸ್ಟ್ ಟು ಡಿಗ್ರಿ ನಾನು ಶಿವಮೊಗ್ಗದಲ್ಲೇ ಓದಿದ್ದು. ನಾನು ಆಚಾರ್ಯ ತುಳಸಿ ನ್ಯಾಷನಲ್ ಕಾಲೇಜಲ್ಲಿ ಬಿ ಬಿ ಎ ಮುಗಿಸಿದ್ದೀನಿ. ಅದಾದಮೇಲೆ ನಾವು ಮದುವೆ ಆದಮೇಲೆ ನಾನು ತುಂಬ ಗ್ಯಾಪ್ ಆದಮೇಲೆ ನಾನು ಡೆಲ್ಲಿನಲ್ಲಿದ್ದೆ. ಆವಾಗ ಇವರು ತುಂಬ ಬ್ಯುಸಿ ಇರ್ತಾಯಿದ್ರು ನಮ್ಮ ಹಸ್ಬೆಂಡು. ಸೊ ಅಲ್ಲಿ ನಾನು ಎಮ್ ಬಿ ಎ ಮಾಡಿಕೊಂಡೆ. ಎಮ್ ಬಿ ಎ ಆದಮೇಲೆ ಈಗ ರೀಸೆಂಟಾಗಿ ನಾನು ಪಿ ಎಚ್ ಡಿ ಮಾಡಿದ್ದು ಮ್ಯಾನೇಜ್ಮೆಂಟ್. ಹ್ಞೂ
ನಿಮ್ಮ ಮಗಳು ಪ್ರತಿಭೆ ತೋರ್ಸೋಕ್ಕೋಸ್ಕರ ಸಿನಿಮಾ ಮಾಡಿದ್ರ?
ಹ್ಞೂ
ಆ್ಯಕ್ಚುಲಿ ಅವ್ರು ಟ್ಯಾಲೆಂಟೆಡ್ ಟೈಕೊಂಡೋ ಇದರಲ್ಲಿ ಇರು, ಸಿನಿಮಾನೇ ಯಾಕೆ ಮಾಡಬೇಕಾಗಿತ್ತು ಅಂತ ನಿಮಗೆ ಅನಿಸಿತು?
ಸರ್, ಕೆಲವೊಂದು ಇನ್ಸಿಡೆಂಟ್ಸ್ ನನಗೆ ಹರ್ಟ್ ಆಗಿದೆ. ಏನಂದರೆ, ಒಂದೆರಡು ಸತಿ ಆಡಿಷನ್ಗೆ ಹೋದಾಗ ನನ್ನ ಮಗಳು ಸೆಲೆಕ್ಟ್ ಆಗಿದ್ದಾಳೆ ಸೆಲೆಕ್ಟ್ ಆಗಿದ್ದಾಳೆ ಅಂತ ಹೇಳಿದರು. ಆಮೇಲೆ ಫೈನಲಲ್ಲಿ ಅವಳ ಹೆಸರು ಬರಲಿಲ್ಲ. ಆಲ್ಮೋಸ್ಟ್ ಆಗಿದ್ದಾಳೆ ಆಗಿದ್ದಾಳೆ ಅಂತ ಮೂರ್ನಾಲ್ಕು ಮೂವೀಸ್ ಈ ಥರ ಆಯಿತು. ಸೊ ಅವಾಗ ಒಂದು ಸತಿ ನನಗೂ ನನ್ನ ಮಗಳು ತುಂಬ ಹತ್ತು ಬಿಟ್ಲು. ಅದನ್ನು ನಾನು ಒಂದು ಸ್ವಲ್ಪ ಹರ್ಟ್ ಆಯಿತು, ಮಾಡಿದೆ, ನಾನೇ ಮಾಡಿಬಿಟ್ಟೆ ನನ್ನ ಮಗಳಿಗೋಸ್ಕರ.
ಫಿಲಮ್ ಇಂಡಸ್ಟ್ರಿಗೆ ನೀವು ಹೊಸಬ್ರು, ಫಸ್ಟ್ ಹೆಂಗೆ ಶುರು ಮಾಡ್ಕೊಂಡ್ರಿ ಸಿನಿಮಾ ಮಾಡಬೇಕು ಅಂತ?
ಹ್ಞೂ ಸರ್, ನಿಜವಾಗ್ಲೂ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ, ಏನೂ ಕೇಳಬೇಡಿ. ಬಟ್ ಇವಾಗ ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದು ಸಿನಿಮಾಯಿಂದ ನಾನು ಒಂದು ಐದಾರು ಸಿನಿಮಾ ಮಾಡಿದ್ದೀನಿ ಅನ್ನೋಷ್ಟು ಎಕ್ಸ್ಪೀರಿಯನ್ಸ್ ನಂಗೆ ಆಗಿದೆ. ಬಟ್ ಸಿನಿಮಾ ಮಾಡಬೇಕು ಅಂತ ನಿಜವಾಗ್ಲೂ ಬಂದಿಲ್ಲ. ಏನೋ ಒಂದು ಯಾವುದೋ ಒಂದು ಬ್ಯಾಡ್ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ನನ್ನ ಮಗಳಿಗೆ. ಅವಳು ಟ್ಯಾಲೆಂಟ್ ಇದ್ದಾಳೆ ಅಂತ ಯಾವುದೋ ಒಂದರಲ್ಲಿ ಸ್ವಲ್ಪ ತುಳಿಲಿಕ್ಕೆ ನೋಡಿದ್ರು. ಸೊ ಅದು ಅಬ್ವಿಯಸ್ಲಿ ಒಂದು ತಾಯಿಗೆ ಆಗೇ ಆಗುತ್ತಲ್ವ. ನನ್ನ ಮಗಳಲ್ಲಿ ಟ್ಯಾಲೆಂಟ್ ಇದೆ, ಎಲ್ಲ ತುಳಿತಾ ಇದ್ದಾರೆ. ಅಥವಾ ಇನ್ನೊಂದು ಏನಾಗುತ್ತೆ ಅಂದರೆ, ನಮ್ಮ ಮಕ್ಕಳಲ್ಲಿ ಏನೋ ಟ್ಯಾಲೆಂಟ್ ಇದೆ ಅಂದರೆ, ಓ ಅದಕ್ಕೆ ದುಡ್ಡು ಕೊಡಿ, ಇದಕ್ಕೆ ದುಡ್ಡು ಕೊಡಿ, ನಾವು ಅದು ಮಾಡಿಬಿಡ್ತೀವಿ ಇದು ಮಾಡಿಬಿಡ್ತೀವಿ ಅನ್ನೋರು ತುಂಬ ಜನ ಬಂದಿದ್ದಾರೆ. ಸೊ ಜೀವನದಲ್ಲಿ ಅದು ಈ ಒಂದು ಒಂದೆರಡು ವರ್ಷದಲ್ಲಿ ಆ ಥರ ತುಂಬ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ಗಳಾಗಿದೆ. ದುಡ್ಡು ಇಸ್ಕೊಳ್ಳೋದು, ತೊಗೊಂಡ್ಬಿಟ್ಟು ಅವಳಿಗೇನೋ ಒಂದು ಇದು ಸೆಲೆಕ್ಟ್ ಮಾಡ್ತೀನಿ, ಅದು ಮಾಡ್ತೀನಿ. ಸೊ ಅದೆಲ್ಲ ಕೆಲವೊಂದು ಬೇಜಾರುಗಳಾಗಿದೆ. ಸೊ ಅವ್ರಿಗೆ ಇವ್ರಿಗೆ ದುಡ್ಡು ಕೊಟ್ಟು ಯಾಕೆ ನಾವು ದುಡ್ಡು ಕಳ್ಕೊಬೇಕು, ಅದ್ರಿಗಿಂತ ನಾವೇ ದುಡ್ಡು ಹಾಕ್ಬಿಟ್ಟು ನಮ್ಮ ಮಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಡೋಣ, ಅವಳ ಪ್ರತಿಭೆಗೆ ಒಂದು ಒಂದು ರೆಜಿಸ್ ರೆಕಗ್ನೈಸೇಷನ್ ಸಿಗಬೇಕು ಅನ್ನೋದು ನಾನು.
ಸಿನಿಮಾದಲ್ಲಿ ನಿಮಗೆ ಆದಂಥ ಅನುಭವಗಳು ಅಥವಾ ಸಿನಿಮಾ ಶೂಟಿಂಗಲ್ಲಿ ಆದಂಥ
ತುಂಬ ಕೆಟ್ಟ ಅನುಭವಗಳೇ ಆಗಿದೆ, ಒಳ್ಳೆಯ ಅನುಭವಗಳು ಯಾರೂ ಇಲ್ಲ. ಸಪೋರ್ಟ್ ಮಾಡೋಕ್ಕೆ ಯಾರೂ ಬರಲ್ಲ. ಯಾರಾದರೂ ಒಬ್ಬರು ಬಂದಿದ್ದಾರೆ ಪ್ರೊಡ್ಯೂಸರ್ ಅಂದರೆ ನಾವು ಇವತ್ತು ತಿಂದ್ಬಿಡ್ಬೇಕು ಅವ್ರದ್ದು. ನಾವು ಇಲ್ಲಿ ಒಂದು ಹತ್ತು ರೂಪಾಯಿಗೆ ಆಗೋ ಕೆಲಸನ ಎರಡು ಸಾವಿರ ರೂಪಾಯಿ ಕಿತ್ಕೊತಾರೆ.
ಯಾವ ಥರ ಕಹಿ ಅನುಭವಗಳಾಗಿದೆ ನಿಮಗೆ?
ತುಂಬ ಆಗಿದೆ ಸರ್. ಸದ್ಯಕ್ಕೆ ಬೇಡ ಹಂಚ್ಕೊಳ್ಳೋದು, ಯಾಕೆಂದರೆ ಈ ಎಕ್ಸ್ಪೀರಿಯನ್ಸಿಂದನೇ ಮುಂದೆ ನಾನು ಇನ್ನೂ ಏನೋ ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ನಿಲ್ಲೋಳಂತೂ ಅಲ್ಲ. ಮುಂದೆ ಇನ್ನೂ ನನ್ನ ಮಗಳಿಗೋಸ್ಕರ ಏನು ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ. ಯಾರು ಹತ್ತು ಜನ ನನ್ನ ಬಗ್ಗೆ ಏನೇ ಮಾತಾಡಿದ್ರು ನಾನೇನು ಮಾಡಬೇಕೋ ಅದು ನಾನು ಮಾಡೇ ಮಾಡ್ತೀನಿ. ಸಜೆಷನ್ಸ್ ತೊಗೋತೀನಿ, ಡಿಸಿಷನ್ಸ್ ಮಾತ್ರ ನಾನೇ. ನಾನು ನಮ್ಮ ಹಸ್ಬೆಂಡ್ಗೂ ಅಷ್ಟೇ ಹೇಳೋದು, ಅಥವಾ ಅವ್ರು ಹೇಳಿದ್ರು ನಾನು ನನ್ನ ಮಗಳಿಗೆ ಏನು ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ.
ನಿಮ್ಗೆ ಈಗ ಏನು ಅನ್ನಿಸ್ತಾ ಇದೆ ಮೇಡಮ್ ಸಿನಿಮಾ ಮಾಡಿದ್ರಿ? ಯಾಕಂದರೆ ಒಂದು ಸಿನಿಮಾನ ನಿರ್ಮಾಣ ಮಾಡಿ ಅಥವಾ ರಿಲೀಸ್ ಮಾಡೋದೇ ಇವತ್ತಿನ ಕಾಲಕ್ಕೆ ದೊಡ್ಡ ಸಾಹಸ. ಸೊ ನೀವು ಸಿನಿಮಾದಲ್ಲಿ ಗೆದ್ದಿದ್ದೀರಾ ಅಂತ ನನ್ನ ಅಭಿಪ್ರಾಯ.
ಸರಿ,
ಯಾಕಂದರೆ ಒಂದು ಸಿನಿಮಾ ನಿರ್ಮಾಣ ಮಾಡಿ ಅದನ್ನು ರಿಲೀಸ್ ಮಾಡಿ ಒಂದು ಥಿಯೇಟ್ರ್ ಮುಂದೆ ಒಂದು ಕಟೌಟ್ ಹಾಕಿ ನಿಲ್ಲಿಸಿ ರಿಲೀಸ್ ಮಾಡೋದೇ ನೀವು ನೈಂಟಿ ನೈನ್ ಪರ್ಸೆಂಟ್ ಗೆದ್ದಂಗೆ ಅಲ್ಲಿ.
ಅದು ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕಂದರೆ ನನಗೆ ಗೊತ್ತಿಲ್ಲದವರು ಸಹ ನನ್ನನ್ನು ಕಾಲ್ ಮಾಡಿಬಿಟ್ಟು, ಮೇಡಮ್ ನೀವು ಒಂದು ಒಳ್ಳೆ ಅಂದರೆ ಹಾಕಿದ ಕೆಲಸದನ್ನು ಅದರಿಂದ ಸಕ್ಸಸ್ಫುಲಿ ಹೊರಗಡೆ ಬ ಆಗಿ ಮುಗಿಸಿದ್ದೀರಾ, ರಿಲೀಸ್ ಮಾಡಿದ್ದೀರಾ ಅಂತ ನನಗೆ ಹೇಳ್ತಾರೆ. ಬಟ್ ಆದರೆ ದುಡ್ಡು ಹಾಕಿದ ಇನ್ವೆಸ್ಟ್ಮೆಂಟ್ ಏನೂ ರಿಟರ್ನ್ಸ್ ಬರಲಿಲ್ಲ, ಅದೊಂದು ನೋವಿದೆ ನನಗೆ. ಆದರೆ ಬೇರೆ ಇನ್ನೊಂದರಲ್ಲಿ ಏನೋ ಒಂದು ಆಗುತ್ತೆ ಒಳ್ಳೆಯದು ಅನ್ನೋ ಒಂದು ಹೋಪ್ಸ್ ಇಟ್ಕೊಂಡಿದ್ದೀನಿ, ಪಾಸಿಟಿವ್ ಆಗಿದ್ದೀನಿ.
ಫೈನ್. ಮತ್ತು ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳೇನಾದರೂ ಪ್ಲ್ಯಾನಿಂಗಲ್ಲಿ ಇದೆಯಾ?
ಸರ್, ನಾನು ಇನ್ನೂ ಎರಡು ಪ್ರಾಜೆಕ್ಟಲ್ಲಿ ನಾನು ಕೋ ಪ್ರೊಡ್ಯೂಸರ್. ನನ್ನ ಸಿನಿಮಾ ಕೆಲವರೆಲ್ಲ ಮಾತಾಡಿದ್ರು, ತುಂಬ ಜನ ಮಾತಾಡಿದ್ರು, ಈ ಅಮ್ಮ ಈ ಸಿನಿಮಾನೇ ಮುಗ್ದಿಲ್ಲ, ಆಗಲೇ ಬೇರೆ ಕಡೆ ಬೇರೆ ಡೈರೆಕ್ಟರ್ ಹತ್ರ ಹೋಗಿದ್ದಾರೆ ಅಂತ. ನಾನು ಡೈರೆಕ್ಟರ್ ಜೊತೆನೂ ನಾನು ಚೆನ್ನಾಗೇ ಇದ್ದೀನಿ. ನನ್ನ ಸಿನಿಮಾ ಏನು ಮಾಡಿದ್ದೀನಿ ಅದನ್ನು ನಾನು ಫುಲ್ ಫರ್ನಿಶ್ ಫುಲ್ಲಿ ಅಂದರೆ ಫುಲ್ ಫ್ಲೆಡ್ಜಲ್ಲಿ ಮುಗಿಸಿದ್ದೀನಿ. ಅದೊಂದು ನನಗೆ ನನ್ನ ಬಗ್ಗೆ ಓಕೆ, ನಾನು ಹಾಕಿದ ಕೆಲಸ, ಕೈ ಹಾಕಿದ ಕೆಲಸ ಮುಗಿಸಿದ್ದೀನಿ ಅನ್ನೋದಿದೆ. ಇನ್ನು ನೆಕ್ಸ್ಟ್ ಗಂಗೆ ಗೌರಿ, ಅದು ಗಣೇಶ್ರಾವ್ ಕೇಸರ್ಕರ್ ಅವರ ಪ್ರೊಡಕ್ಷನಲ್ಲಿ ನಾನು ಕೋ ಪ್ರೊಡ್ಯೂಸರ್ ಆಗಿದ್ದೀನಿ. ನೆಕ್ಸ್ಟ್ ತಾರಕೇಶ್ವರ, ಅದರಲ್ಲೂ ನಾನು ಕೋ ಪ್ರೊಡ್ಯೂಸರ್ ಆಗಿದ್ದೀನಿ ಗಣೇಶ್ ರಾವ್ ಕೇಸರ್ಕರ್ ಜೊತೆ. ತಾರಕೇಶ್ವರ ಸದ್ಯದಲ್ಲೇ ಇನ್ನೊಂದು ಒಂದು ಅಥವಾ ಎರಡು ತಿಂಗಳು ಗ್ಯಾಪಲ್ಲಿ ರಿಲೀಸ್ ಆಗುತ್ತೆ. ಅದರಲ್ಲಿ ನನ್ನ ಮಗಳು ಒಬ್ಬ ಬಾಲಸುಬ್ರಹ್ಮಣ್ಯನಾಗಿ ಹುಡುಗನ ಪಾತ್ರದಲ್ಲಿ ತಾರಕೇಶ್ವರನ ಸಂಹಾರ ಮಾಡ್ತಾಳೆ. ಭಕ್ತ ಪ್ರಹ್ಲಾದದಲ್ಲಿ ಹೇಗೆ ಪುನೀತ್ ಸರ್ ಅವರು ಒಂದು ಮನೋಜ್ಞವಾದ ಒಂದು ಅಭಿನಯ ಕೊಟ್ಟಿದ್ರು, ಅದೇ ಥರ ನನ್ನ ಮಗಳು ತಾರಕೇಶ್ವರನ ಸಂಹಾರ ಮಾಡ್ತಾಳೆ. ಅದು ಇಷ್ಟು ದಿನ ನನ್ನ ಮಗಳದ್ದು ಏನು ಅಚೀವ್ಮೆಂಟ್ಸ್ ಇದೆ, ಏನು ಮಾಡಿದಾಳೆ, ಅದೆಲ್ಲ ಒಂದು ಸೈಡಲ್ಲಿ ಒಂದು ತೂಕ. ಅದೊಂದೇ ಸಿನಿಮಾ, ಅದೊಂದು ಕ್ಯಾರೆಕ್ಟರ್ ಇದೆಯಲ್ಲ, ಹತ್ತು ನಿಮಿಷನೂ ಹದಿನೈದು ನಿಮಿಷ ಬರುತ್ತೆ ಲಾಸ್ಟಲ್ಲಿ, ಅದು ಒಂದು ತೂಕ ನನಗೆ. ಅವಳ ಕಾಸ್ಟ್ಯೂಮಲ್ಲಿ ನೋಡಿದಾಗಲೇ ನಾನು ತುಂಬ ಹತ್ಬಿಟ್ಟೆ. ಒಂದು ತಾಯಿಯಾಗಿ ಇಷ್ಟು ದಿನ ನಾನು ಏನು ಹೊಡೆದಾಡ್ದೆ ನನ್ನ ಮಗಳಿಗೋಸ್ಕರ, ಏನು ಬಡ್ದಾಡ್ದೆ, ಏನು ಅವಳಿಗೊಂದು ಏನಾದರೂ ಒಂದು ರೆಕಗ್ನೈಸೇಷನ್ ಸಿಗಬೇಕು ಅಂತ. ನನಗೆ ಟೈಕೊಂಡೋ ಗರ್ಲ್ ಮಾಡಿದಾಗಲೂ ಅಷ್ಟೊಂದು ಖುಷಿ ಸಿಕ್ಕಿಲ್ಲ ಆ ಮೂವಿ ಮಾಡಿದಾಗ. ಅಂದರೆ ನಡೀತಾ ಇತ್ತು, ದುಡ್ಡು ಹಾಕ್ತಾ ಇದ್ವಿ, ಕೆಲಸ ನಡೀತಾ ಇತ್ತು. ಆದರೆ ಈ ತಾರಕೇಶ್ವರ ಸಿನಿಮಾದಲ್ಲಿ ನನ್ನ ಮಗಳು ಒಂದು ತುಂಬ ಒಳ್ಳೆ ಪಾತ್ರ, ಬಾಲ ಸುಬ್ರಹ್ಮಣ್ಯನಾಗಿ ಆ ಕಾಸ್ಟ್ಯೂಮ್ ನೋಡಿದ ತಕ್ಷಣ ನಾನು ತುಂಬ ಹತ್ಬಿಟ್ಟೆ. ತುಂಬ ಹಾರ್ಟ್ಗೆ ತುಂಬ ಟಚ್ ಆಗಿಬಿಟ್ಟು. ದೇವರದ ದೇವರ ಒಂದು ಪಾತ್ರದಲ್ಲಿ ಅದು ಬಾಲಸುಬ್ರಹ್ಮಣ್ಯನಾಗಿ ನಿಭಾಯಿಸ್ತಾ ಇದ್ದಾಳೆ, ಗಂಡು ಹುಡುಗನ ಪಾತ್ರದಲ್ಲಿ. ಅದು ನನಗೆ ತುಂಬ ಮನಸ್ಸಿಗೆ ತುಂಬ ಹತ್ತಿರವಾದದ್ದು. ಅದರಲ್ಲಿ ಹೇಗೆ ರೆಸ್ಪಾನ್ಸ್ ಜನ ಕೊಡ್ತಾರೆ, ಅವಳಿಗೆ ಹೇಗೆ ಮುಂದೆ ಇನ್ನೂ ರೆಕಗ್ನೈಸೇಷನ್ ಸಿಗುತ್ತೆ ಅಂತ ನಾನು ಕಾದು ನೋಡ್ತಾ ಇದ್ದೀನಿ. ಇದೇ ತಿಂಗಳು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ತಾರಕೇಶ್ವರ ಸಿನಿಮಾದ ಆಡಿಯೋ ಲಾಂಚ್ ಇದೆ.
ಮತ್ತು ಈ ಸಿನಿಮಾನ ನೀವು ಟೈಕೊಂಡೋ ಗರ್ಲ್ ಶುರು ಮಾಡಬೇಕಾದ್ರೆ ಹೆಂಗಿತ್ತು ನಿಮ್ಮ ಪ್ಲ್ಯಾನಿಂಗ್ ಎಲ್ಲ?
ಹ್ಞೂ
ಹೆಂಗೆ ಫಸ್ಟಿಂದ ಹೆಂಗೆ ನೀವು ಬಿಲ್ಡ್ ಆಗಿದ್ದೀರಿ? ಟೈಕೊಂಡೋ ಗರ್ಲ್ ಹೆಂಗೆ ಬಿಲ್ಡ್ ಆಯಿತು ಸಿನಿಮಾ ಮಾಡಲಿಕ್ಕೆ?
ಹ್ಞೂ ಇಲ್ಲ ಸರ್, ಒಂಥರ ಆಕ್ಸಿಡೆಂಟ್ಲಿ ಇದನ್ನು ಒಂದು ಆಕಸ್ಮಿಕ ಅನ್ಬೋದು ಅಷ್ಟೇ. ಯಾರಿಗೋ ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡೋಕ್ಕೆ ಹೋಗಿದ್ದೆ. ನನ್ನ ಮಗಳ ಒಬ್ಬರು ಯಾರೋ ಏನೋ ಹೇಳ್ಕೊಡೋಕ್ಕೆ, ನಾನು ಅದೆಲ್ಲ ಡಿ ರಿವೀಲ್ ಮಾಡಲ್ಲ. ಒಬ್ರಿಗೂ ಏನೋ ಹೆಲ್ಪ್ ಮಾಡಿದೆ, ಅವರು ನನ್ನ ಬಗ್ಗೆ ಸ್ವಲ್ಪ ದುಡ್ಡು ತೊಗೊಂಡ್ಬಿಟ್ಟು ಬೇರೆ ಥರ ಮಾತಾಡಿದ್ರು. ಅದು ನಂಗೆ ತುಂಬ ಹರ್ಟ್ ಆಯಿತು. ಒಂದು ಎರಡು ಮೂರು ದಿನ ಮನ್ಸಿಗೆ ನಾನು ತುಂಬ ಹೆಲ್ಪ್ ಮಾಡೋಕ್ಕೆ ಹೋಗ್ತೀನಿ, ಹಿಂದ್ಗಡೆ ನನ್ನ ಬಗ್ಗೆ ದುಡ್ಡು ಹೆಲ್ಪ್ ತೊಗೋತಾರೆ, ದುಡ್ಡು ತೊಗೋತಾರೆ, ಆಮೇಲೆ ಏನೋ ಒಂದು ಮಾತಾಡ್ಬಿಡ್ತಾರೆ. ಸೊ ಅವತ್ತು ತುಂಬ ಹರ್ಟ್ ಆಯಿತು ನನಗೆ. ಅಲ್ಲೊಬ್ಬರು ಯಾರೋ ನನಗೆ ಸಿನಿಮಾ ಮಾಡಿದವರೊಬ್ಬರು ಮಾತಾಡಿಸ್ತಾ ಇದ್ರು ಮುಂಚೆಯಿಂದನೂ. ಸೊ ಅವರು ಹೇಳಿದ್ರು, ಸೊ ನಿಮ್ಮ ಮಗಳಿಗೋಸ್ಕರ ಒಂದು ಕತೆ ಇದೆ, ಮಾಡ್ತೀರಾ ಅಂತ. ನಾನು ಹೇಳಿದೆ, ನನ್ನ ಮಗಳು ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾಳೆ, ನಂಗೆ ಡ್ಯಾನ್ಸಲ್ಲೇ ಮಾಡಬೇಕು. ಅವಳು ಇಂಟರ್ನ್ಯಾಷನಲ್ ಡ್ಯಾನ್ಸರ್. ದುಬೈಗೆ ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ನಲ್ಲಿ ಅವಳಿಗೆ ಏಯ್ಟ್ ಇಯರ್ಸ್ ಇದ್ದಾಗ ಹೋಗಿ ಅವಳು ಡ್ಯಾನ್ಸ್ ಮಾಡಿ ಬಂದಿದ್ಲು. ಕರೋನಾ ಟೈಮ್ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ಲು. ಎಲ್ಲ ದೊಡ್ಡ ದೊಡ್ಡ ಹುಡುಗರ ಮಧ್ಯೆ ಇವಳು ಕೋಆರ್ಡಿನೇಟ್ ಮಾಡೋದು, ಎಲ್ಲ ಕೀ ಕೀ ಪ್ಲೇಯರ್ ಇವಳು. ಆ ಥರ ಅವಳು ತುಂಬ ಚೆನ್ನಾಗಿ ಮಾಡಿದ್ಲು. ಸೊ ಅದಾದಮೇಲೆ ಯಾರೋ ಕೇಳಿದರು, ಸೊ ಆಯಿತು ಅಂತ ಒಪ್ಕೊಂಡೆ. ಒಪ್ಕೊಂಡ್ಬಿಟ್ಟು ಸುಮ್ಮನೆ ಇದು ಜಸ್ಟ್ ಹಿಂಗೆ ಮಾತು ಮಾತಲ್ಲಿ ಸ್ಟಾರ್ಟ್ ಆಗಿದ್ದಷ್ಟೇ. ಇದರಲ್ಲಿ ಏನೂ ಪ್ರೀ ಪ್ಲ್ಯಾನ್ ಇಲ್ಲ, ಪ್ರಿಪರೇಷನ್ಸ್ ಇಲ್ಲ, ನಥಿಂಗ್. ಜಸ್ಟ್ ಮಾತಾಡಿದ್ವಿ, ಒನ್ ವೀಕಲ್ಲಿ ಟಕ ಟಕ ಅಂತ ಸ್ಟಾರ್ಟೇ ಆಗೋಗಿತ್ತು ಕೆಲಸ. ಬಟ್ ಸ್ವಲ್ಪ ಇದೆಲ್ಲ ಇತ್ತು, ಎಲೆಕ್ಷನ್ಸ್ ಎಲ್ಲ ಇತ್ತು, ಹಾಗಾಗಿ ಎಲೆಕ್ಷನ್ಸ್ ಆಗಲಿ ಅಂತ ಲಾಸ್ಟ್ ಇಯರ್ ಮೇನಲ್ಲಿ ಕಾಯ್ಕೊಂಡಿದ್ವಿ. ಎಲ್ಲ ಜಸ್ಟ್ ಅಂದರೆ ಯಾರ್ಯಾರು ಕ್ಯಾಮ್ರಾಮನ್ ಯಾರು ಬೇಕು, ಇದಕ್ಕೆ ಯಾರು ಬೇಕು, ಮೇಕಪ್ ಅದೆಲ್ಲ ಮಾತಾಡಿ ಇಟ್ಟಿದ್ರು ಶೂಟಿಂಗ್ ಟೀಮು. ಅದಾದ ತಕ್ಷಣವೇ ಸ್ಟಾರ್ಟ್ ಮಾಡಿದ್ವಿ ಅಷ್ಟೆ.
ನಿಮ್ಮ ಚಿತ್ರ ನಿರ್ದೇಶಕರು?
ನಿರ್ದೇಶ ಇಲ್ಲ ಇಲ್ಲ, ನಿರ್ದೇಶಕರದೇ, ನಿರ್ದೇಶಕರೇ ಕತೆ, ಚಿತ್ರಕಥೆ ಎಲ್ಲ ಅವರೇ ಮಾಡಿದ್ದು.
ಕತೆ ಎಲ್ಲ ನಿಮ್ಮದೇನಾ ಅಥವಾ ಏನು ಅವ್ರ ಹೆಸರು?
ರವೀಂದ್ರ ವಂಶಿ,
ಕ್ಯಾಮ್ರಾಮ್ಯಾನ?
ಪ್ರಮೋದ್ ಭಾರತೀಯ.
ಈ ಸಿನಿಮಾ ರಿಲೀಸ್ ಮಾಡಿದ್ರಿ ಎಲ್ಲ, ಎಷ್ಟು ಥಿಯೇಟ್ರ್ ರಿಲೀಸ್ ಆಯಿತು ಮೇಡಮ್ ಎಲ್ಲ?
ಹ್ಞೂ ಆ್ಯಕ್ಚುಲಿ ನಾವು ಒಂದೇ ನವರಂಗ್ ಒಂದೇ ಸಿಂಗಲ್ ಥಿಯೇಟ್ರ್ ಕೇಳಿದ್ದು. ಯಾಕಂದರೆ ತುಂಬ ರೆಂಟ್ ಎಲ್ಲ ಜಾಸ್ತಿ ಇರುತ್ತೆ ಸರ್. ನನಗೆ ಅಷ್ಟೊಂದು ಮಾಡಿ ಎಕ್ಸ್ಪೆನ್ಸಸ್ ಮಾಡಿ ಬೇ ಹೇಗೆ ಜನ ತಗೋತಾರೋ ಅನ್ನೋದು ಭಯ ಇತ್ತು. ಜನ ಎಲ್ಲ ಹೇಳಿದರು, ವೆಲ್ ವಿಷರ್ಸ್ ಎಲ್ಲ ಹೇಳಿದರು, ಮೇಡಮ್ ಸ್ವಲ್ಪ ನೋಡ್ಕೊಂಡು ಮಾಡಿ, ಯಾಕಂದರೆ ಇವಾಗ ಥಿಯೇಟರ್ಸ್ಗಳಿಗೆಲ್ಲ ಜನ ಬರೋದು ಕಡಿಮೆ ಅಂತ. ನಮ್ಮದು ಸಿನಿಮಾ ಸ್ಟಾರ್ಟ್ ಆಗೋದಾಗಲೇ ನಾನು ಡಿಸೈಡ್ ಮಾಡಿದ್ದೆ, ಯಾಕಂದರೆ ನಮಗೆ ನವರಂಗ್ ಥಿಯೇಟ್ರ್ ತುಂಬ ವಾಕಬಲ್ ಇದೆ. ಸೊ ಅಲ್ಲಿ ನಾನು ನನ್ನ ಮಗಳ ಸಿನಿಮಾನ, ಯಾಕಂದರೆ ಇಲ್ಲೇ ಎಲ್ಲರೂ ಇರೋದು, ನಮ್ಮ ಬೇಕಾದವರು, ಫ್ರೆಂಡ್ಸ್ಗಳು, ಮತ್ತು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋವಂಥ ಮಕ್ಕಳು ಎಲ್ಲರೂ ಈ ನವರಂಗ್ ಸುತ್ತಮುತ್ತನೇ ಇರೋರಾದ್ರಿಂದ ನಮ್ಮ ಶೂಟಿಂಗು ನವರಂಗ್ ಸುತ್ತಮುತ್ತನೇ ನಡೆದಿದ್ದು, ಮನೆ ಹತ್ರದಲ್ಲೇ. ಇಲ್ಲಿ ನಮ್ಮ ಗಾಯತ್ರಿ ಪಾರ್ಕ್ ಅಂತ ಇದೆ ನವರಂಗ್ ಪಕ್ಕದಲ್ಲಿ. ಸೊ ಆ ಪಾರ್ಕಲ್ಲಿ ರೋಡ್ ಮೇಲೆ ಸ್ಕೂಲು ಅಷ್ಟೇ ಇಲ್ಲೇ ಪಕ್ಕದಲ್ಲೇ ಇದೆ. ಇಷ್ಟೇ ನಮ್ಮ ಸ್ಪಾಟ್ಸು. ಮತ್ತು ಆ, ಇದು ಸಾಂಗ್ಸ್ ಮಾತ್ರ ಆ, ರಾವ್ ಕುಡ್ಲ ಅಂತ ಕನಕಪುರ ಹತ್ರ ಅಲ್ಲಿ ಮಾಡಿದ್ದು ಶೂಟ್ ಇದು ಸಾಂಗ್ದೆಲ್ಲ.
ಗಾಯತ್ರಿ ಪಾರ್ಕ್ ಮರಿಯಪ್ಪನ
ಹಾಗಾಗಿ ಈ ನವರಂಗ್ ಸುತ್ತಾನೆ ನವರಂಗಲ್ಲೇ ನಾನು ರಿಲೀಸ್ ಮಾಡಬೇಕು ಅನ್ನೋದು ನಂದು ಮಹತ್ತರವಾದ ಒಂದು ಆಸೆ, ಆಕಾಂಕ್ಷೆ ಇತ್ತು. ಮತ್ತು ಯಾವತ್ತು ರಿಲೀಸ್ ಆಗುತ್ತೆ ಅವತ್ತು ನನ್ನ ಮಗಳು ಕಟೌಟ್ ನಿಲ್ಲಿಸಲೇಬೇಕು ಅನ್ನೋದು ಅವತ್ತೇ ಡಿಸೈಡ್ ಮಾಡಿದ್ದೆ. ಮೂವಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಆ ಆಸೆನ ನಾನು ಈಡೇರಿಸ್ಕೊಂಡಿದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ಇದೆ. ಏನೂ ಇರಲಿಲ್ಲ, ಸಿನಿಮಾ ಮಾಡಬೇಕು ಅನ್ನೋ ಯಾವ ಉದ್ದೇಶನೂ ಇರಲಿಲ್ಲ. ಜಸ್ಟ್ ನನ್ನ ಮಗಳು ಪ್ರತಿಭೆ ನೋಡಿ ನಾನು ಅದರಿಂದ ತುಂಬ ಇನ್ಸ್ಪೈರ್ ಆದೆ. ನನ್ನ ಮಗಳಿಗೋಸ್ಕರ ಏನಾದರೂ ಮಾಡಬೇಕು, ಯಾಕೆ ಇನ್ನೊಬ್ಬರ ಹತ್ರ ಅವಕಾಶಗಳನ್ನು ಕೇಳ್ಕೊಂಡು ಹೋಗೋದು ಚೆನ್ನಾಗಿರಲ್ಲ ಅದು. ನಾನು ಚಿಕ್ಕವಳಿದ್ದಾಗೆಲ್ಲ ಬರೀ ಸಂಗೀತ ಇಲ್ಲಾಂದರೆ ಭರತನಾಟ್ಯ ಇಷ್ಟೇ ಇತ್ತು. ಮನೇಲಿ ಅಷ್ಟೊಂದು ಪ್ರೋತ್ಸಾಹ ಇರಲಿಲ್ಲ, ಏನಕ್ಕೆ ಅದೆಲ್ಲ ಹೋಗೋದು ಆ ಥರ ಎಲ್ಲ ಇತ್ತು ಮನೇಲಿ, ಜಾಯಿಂಟ್ ಫ್ಯಾಮಿಲಿ. ಸೊ ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಮ್ಮ ಕಾಲದಲ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಯಾರಾದರೂ ಸ್ವಲ್ಪ ಟ್ಯಾಲೆಂಟೆಡ್ ಇದ್ದಾರೆ ಅಂದರೆ ಅವ್ರಿಗೆ ಅವ್ರು ನೋಡು, ಅವ್ರ ಮಕ್ಕಳು ಓದೋದ್ರ ಜೊತೆಗೆ ಅದೆಲ್ಲ ಕಲ್ತ್ಕೊಂಡಿದ್ದಾರೆ ಅಂತ ತುಂಬ ಒಂಥರ ಹೆಮ್ಮೆಯಿಂದ ಹೇಳ್ತಾ ಇದ್ರು, ಅವ್ರ ಮಕ್ಕಳು ಇದು ಕಲ್ತ್ಕೊಂಡಿದ್ದಾರೆ ಇದು. ಬಟ್ ಈಗ ಕಾಲ ಹೇಗಾಗಿದೆ ಅಂದರೆ, ಯಾರಾದರೂ ಮಕ್ಕಳು ಸ್ವಲ್ಪ ಮುಂದೆ ಹೋಗ್ತಿದ್ದಾರೆ ಅಂದರೆ ಅದು ಹೊಟ್ಟೆ ಕಿಚ್ಚು ಪಡೋರೇ ಜಾಸ್ತಿ. ಅದು ನನ್ನ ಮಗಳ ವಿಷಯದಲ್ಲಿ ನನಗೆ ತುಂಬ ಸತಿ ಆಗಿದೆ. ನನ್ನ ಮಗಳು ಎಲ್ಲಾದರೂ ಗೆಲ್ತಾಳೆ ಅಥವಾ ಯಾವುದ್ರಲ್ಲೋ ಮುಂದೆ ಇದ್ದಾಳೆ ಅಂದರೆ ಅದನ್ನು ನೋಡಿ ಆ, ಒಂಥರ ಕಾಲು ಎಳೆಯೋರೇ ಜಾಸ್ತಿ. ಆ ಕಾಲು ಎಳೆಯೋರ ಮಧ್ಯೆ ನನ್ನ ಮಗಳನ್ನ ನಾನು ಇನ್ನೂ ಬೆಳೆಸ್ಬೇಕು ಅನ್ನೋ ಹಠ.
ಟೈಕೊಂಡೋನೇ ಯಾಕಮ್ಮ ಆಯ್ಕೆ ಮಾಡ್ಕೊಂಡೆ?
ನನ್ನಮ್ಮ ಹೇಳಿದ್ರು, ಫಸ್ಟ್ ಡ್ಯಾನ್ಸ್ ಬಗ್ಗೆನೇ ಸಿನಿಮಾ ಇತ್ತು. ಆಮೇಲೆ ಡ್ಯಾನ್ಸ್ ಬ ಡೈರೆಕ್ಟರ್ ಸರ್ ಹೇಳಿದ್ರು, ಡ್ಯಾನ್ಸ್ ಬಗ್ಗೆ ತುಂಬ ಜನ ಮಾಡಿದ್ದಾರೆ, ಇದು ಟೈಕೊಂಡೋ ಬಗ್ಗೆ ಇನ್ನೂ ಯಾರೂ ಮಾಡಿಲ್ಲ, ಅದಕ್ಕೆ ನಂಗೆ ಟೈಕೊಂಡೋ ಬೇರೆ ಬರುತ್ತೆ, ಸೊ ಟೈಕೊಂಡೋ ಬಗ್ಗೆನೇ ಮಾಡಿದ್ರು ಸಿನಿಮಾ.
ಎಷ್ಟು ವರ್ಷ ಆಯಿತು ನೀನು ಕಲಿಯೋಕ್ಕೆ ಶುರು ಮಾಡಿ?
ನಾನು ಮೂರು ವರ್ಷ ಇದ್ದಾಗ ನನ್ನಮ್ಮ ಹಾಕಿ ಹಾಕಿದ್ರು.
ಯಾರು ನಿಮ್ಮ ಮಾಸ್ಟರು?
ವಿಫಾ ರವಿ ಸರ್ ಅಂತ.
ಸೊ ಟೈಕೊಂಡೋದಲ್ಲಿ ಯಾವ ಲೆವೆಲ್ವರೆಗೂ ಈಗ ಮುಗ್ದಿದೆ ನಿಮ್ಮದು?
ಟೋಟಲ್ ನೈನ್ ಬೆಲ್ಟ್ಸು. ನಾನು ಇವಾಗ ನೈನ್ ಬೆಲ್ಟ್ಸು ಕ್ರಾಸ್ ಮಾಡಿ ಇವಾಗ ಬ್ಲ್ಯಾಕಲ್ಲಿದ್ದೀನಿ. ಇವಾಗ ಡ್ಯಾನ್ ಒನ್ನಲ್ಲಿದ್ದೀನಿ. ಡ್ಯಾನ್ ಟು ಎಕ್ಸಾಮ್ ಮಾಡಿಬಿಟ್ಟು ಡ್ಯಾನ್ ಏಯ್ಟ್ ತನಕ ಹೋಗ್ಬೇಕು ನಾನು ಇವಾಗ.
ಇಲ್ಲೇ ಬ್ಯಾಂಗ್ಳೂರೇನಾ ಅವ್ರದ್ದು?
ಸರ್ ಅವರು ಇವಾಗ ಅಂದರೆ ಯಾರಾದರೂ ಪ್ರಾಜೆಕ್ಟ್ಸ್ ಕೇಳಿದ್ರೆ ಮಾಡಿಕೊಡ್ತಾರೆ.
ಅಲ್ಲ, ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇನಾ?
ಇಲ್ಲ, ಮುಂಬೈ ಮುಂಬೈ ಹ್ಞೂ ಅವರು ಫ್ರೀಲ್ಯಾನ್ಸಿಂಗ್ ಮಾಡ್ತಾರೆ ಇವಾಗ work.
ಮುಂಬೈ. Sir, how you feel sir about making the movie?
Movie good. Uh, we basically, you know, uh, uh, got to promote the talent of my our daughter. Uh, we came to know that she is very much talented. So then we thought to promote and uh, give opportunity ourselves. So we tried our level best to do that.
So are you happy?
Uh, partially, yes. Now she has got exposure and she is known to people. Even though the film is not uh, scored well, but still she is now known to people, and her art talent, eh, people admired, and they said that now they also will be approaching us for uh, taking her in the next movies and all.